ದಿನಾಂಕ 3-3-2026ರಂದು ಗಾನ ಯೋಗಿ ಪುಟ್ಟರಾಜ ಗುರುಗಳ ಜನ್ಮದಿನದ ನಿಮಿತ್ತ ಸಾಮೂಹಿಕ ವಿವಾಹ ಪೈರಸಭಾ ಕೌತಾಳ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಾನಯೋಗಿ ಪುಟ್ಟರಾಜ ಗುರುಗಳ ಜಯಂತ್ಯೋತ್ಸವ ಕಳೆದ 12 ವರ್ಷಗಳಿಂದ ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಸಂಘದ ವತಿಯಿಂದ ನಡೆಸಿಕೊಂಡು ಬರ್ತಾ ಇದ್ದು ಹಾಗೂ 7 ವರ್ಷಗಳಿಂದ ಸಾಮೂಹಿಕ ಮದುವೆಗಳನ್ನು ನಡೆಸಿಕೊಂಡು ಬರ್ತಿದ್ದು, ಸರ್ವಧರ್ಮಗಳ ಮದುವೆಗಳು ನಡೆಯುತ್ತವೆ. ಮದುವೆ ಮಾಡಿಕೊಳ್ಳುವ ಮದುಮಕ್ಕಳು ತಮ್ಮ ಹೆಸರನ್ನ ಫೆಬ್ರವರಿ 25ರವರೆಗೆ ನೋಂದಾಯಿಸಿಕೊಳ್ಳಬೇಕು. ಯಾವುದೇ ಹಣ ಇರುವುದಿಲ್ಲ. ತಾಳಿ, ಕಾಲುಂಗುರ, ಬಟ್ಟೆ ಉಚಿತವಾಗಿ ಕೊಡಲಾಗುವುದು ಹಾಗೂ ಇಂದಿನ ದಿನ ರಸಮಂಜರಿ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, PrajaPower TV, Gadag.
ನಡೆದಾಡುವ ದೇವರು ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಗವಾಯಿಗಳ ಜಯಂತಿ ಅಂಗವಾಗಿ ಮಾರ್ಚ್ 3ರಂದು ಉಚಿತ ಸಾಮೂಹಿಕ ವಿವಾಹ ಹಾಗೂ 1012 ಕುಂಭ, 2ನೇ ತಾರೀಕು ರಸಮಂಜರಿ ಕಾರ್ಯಕ್ರಮ. ಸುಮಾರು ನಾವು 12 ವರ್ಷದಿಂದ ನಾವು ಈ ಒಂದು ಕಾರ್ಯಕ್ರಮನ ಆಚರಿಸ್ಕೊಂತ ಬರ್ತಾ ಇದ್ದೀವಿ. ಸುಮಾರು 7 ವರ್ಷ, ಇದು 7ನೇ ವರ್ಷ ನಾವು ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಮಾಡಕಂತೂ ನಮಗೆಲ್ಲ ತಿಳಿದಂಥ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಮೀಡಿಯಾದವರು ಒಂದು ಹೆಚ್ಚಿನ ಒತ್ತು ಕೊಡೋದ್ರ ಮೂಲಕ, ಇದನ್ನು ಜಾಸ್ತಿ ಪಬ್ಲಿಸಿಟಿ ಮಾಡೋದ್ರ ಮೂಲಕ ಹೆಚ್ಚು ಜನ ಮಾರ್ಚ್ 3ರಂದು ಬಂದು ಆ ಅಜ್ಜನ ಒಂದು ದಿವ್ಯ ಸನ್ನಿಧಿಯಲ್ಲಿ ಮದುವೆ ಆಗಬೇಕು ಜನ. ಆ ಒಂದು ಜಾಗದೊಳಗೆ ನಾವು ಈಗ 7 ವರ್ಷದಿಂದ ನಾವು ಮದುವೆ ಮಾಡ್ಕೊಂತ ಬಂದೀವಿ. ಎಲ್ಲರೂ ನಮ್ಗೆ ಎಲ್ಲಾರ ಸಿಕ್ಕರೆ ಹೇಳ್ತಿರ್ತಾರೆ, ಇಲ್ರಿ ನೀವು ಪುಟ್ಟ ಅಜ್ಜನ ಮದುವೆ ಒಳಗೆ ನಮ್ಮ ಜಯಂತಿ ದಿನ ಮದುವೆ ಮಾಡಿ ಕೊಟ್ಟಿರ್ರಿ, ನಾವು ಭಾಳ ಆರಾಮದೀವ್ರಿ, ನಮ್ಮ ಮಗು ನೋಡ್ರಿ ಅಂತ ತೋರಿಸ್ತಿರ್ತಾರೆ ನಮ್ಗೆ. ನಾವು ಭಾಳ ಸಂತೋಷ ಆಗ್ತೈತಿ. ಆ ಪ್ರಕಾರ ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಹೆಚ್ಚಿನ ಒತ್ತು ಕೊಡೋ ಮೂಲಕ ಇದನ್ನ ಯಶಸ್ವಿ ಮಾಡಿ ನೀವು ಕೊಡಬೇಕು ಅಂತ ನಾ ಕೇಳ್ಕೊಂತ, ಮದುಮಕ್ಕಳು ಬರೀ ಹೆಸರು ನೋಂದಣಿ ಮಾಡಿದ್ರೆ ಸಾಕಲ್ಲಿ ನಮ್ಮ ಮಠಕ್ಕೆ ಬಂದು ನಾವು ಫೋನ್ ನಂಬರು ಕೊಡ್ತೀವಿ ತಮ್ಗೆ. ಮದುಮಕ್ಕಳು ಏನು ಮದುವೆ ಆಗುವಂಥವ್ರು ಇರೋದ್ರ ಅಲ್ಲಿ ಬಂದು ನಮ್ಮ ಮಠದೊಳಗೆ ಅವ್ರ ಹೆಸರು ನೋಂದಣಿ ಮಾಡಿ ಹೋದ್ರೆ ಸಾಕು. ಅವ್ರು ಏನು 1 ರೂಪಾಯಿ ಕೊಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಬಟ್ಟೆ ಬರೆ ತಾಳಿ ಗೀಳಿ ಎಲ್ಲ ನಾವೇ ಕೊಡ್ತೀವಿ. ಲಗ್ನಕ್ಕೆ ಎಷ್ಟು ಇಷ್ಟ ಜನ ಬರಬೇಕು, ಇಷ್ಟ ಜನ ಬರ್ಬೇಕಂತ ಅದಕ್ಕೆ ಲಿಮಿಟೇಷನ್ ಏನಿಲ್ಲ. ಅವ್ರು ಎಷ್ಟು ಜನ ಆದರೂ ಮದುವೆಗೆ ಬರಬೇಕು. ಬಂದು ಇದು ಒಂದು ಮಾರ್ಚ್ 3ರಂದು ನಡೆಯುವಂಥ ಒಂದು ಅಜ್ಜನ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ರಾಜ್ಯದೊಳಗಿರುವಂಥ ಪುಟ್ಟರಾಜ ಗವಾಯಿಗಳ ಅಭಿಮಾನಿಗಳಿರ್ಬೋದು, ಭಕ್ತರಿರ್ಬೋದು, ಜಿಲ್ಲೆ ಒಳಗಿರುವಂಥ ಎಲ್ಲ ಅಭಿಮಾನಿಗಳಿರ್ಬೋದು, ಭಕ್ತರಿರ್ಬೋದು, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮುಖ್ಯವಾಗಿ ತಾವು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಿಕಲ್ ಮೀಡಿಯಾದವರು ತಾವು ಇದನ್ನು ವಿಶೇಷವಾಗಿ ಪ್ರಚಾರ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಕ್ಕೆ ಇಚ್ಛಪಡ್ತೀನಿ.
ಸರ್, ಮದುವೆ ನೋಂದಣಿಗೆ ಕೊನೆ ದಿನ.
ಸಿದ್ಧಲಿಂಗ ಗುರುಕುಮಾರ ಪಂಚಾಕ್ಷರೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಎಲ್ಲ ವಿದ್ಯಾಗುರು ಅಂತ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಪಾದವನ್ನು ನಮಸ್ಕಾರ.
ಇಷ್ಟೊತ್ತು ಟಿವಿ ಹಾಕೋಣ.
ಇಂದು ಗದಗ ಮಹಾನಗರದಲ್ಲಿ ವಿಶೇಷವಾಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಹುಟ್ಟಹಬ್ಬ, 112ನೇ ವರ್ಷದ ಹುಟ್ಟಹಬ್ಬ. ಈ ಹುಟ್ಟಹಬ್ಬದ ನಿಮಿತ್ತವಾಗಿ ಸುಮಾರು ಈಗಾಗಲೇ ಗದಗಿನಲ್ಲಿ ನಮ್ಮ ಸನ್ಮಾನಿತರು ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸಾಹೇಬರು, ಮಾಜಿ ನಗರಸಭಾ ಅಧ್ಯಕ್ಷರು, ಜಿಲ್ಲಾ ಕಮಿಟಿ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರು, ಅವರ ದಂಪತಿಗಳು ಸೇರಿ ಪಂಡಿತ ಪುಟ್ಟರಾಜ ಗುರುಗಳ 12ನೇ ವರ್ಷ ನಿರಂತರವಾಗಿ ಆ ಗುರುಗಳ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಈಗ 7 ವರ್ಷದಿಂದ ಇತ್ತೀಚೆಗೆ ಸಾಮೂಹಿಕ ಲಗ್ನ ಕೂಡ, ಸರ್ವಧರ್ಮದ ಭಕ್ತರ ಸಾಮೂಹಿಕ ಲಗ್ನ, ಯಾರು ಮದುವೆ ಆಗ್ತಾರೆ, ಎಷ್ಟೇ ಮದುವೆ ಕೂಡಿದ್ರ ಆ ಮದುವೆಗೆ ಎಲ್ಲ ಉಚಿತವಾಗಿ ಊಟ, ತಾಳಿ, ಬಟ್ಟೆ ಎಲ್ಲ ಕಾನೂನು ಸಮೇತವಾಗಿ ಉಚಿತವಾಗಿ ಸಾಮೂಹಿಕ ಲಗ್ನವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಸಾಮೂಹಿಕ ಅಂದ್ರೆ ಸರ್ವಧರ್ಮದ ಲಗ್ನ ಅಂತ ಒಂದು ಮಾರ್ಚ್ 3ನೇ ತಾರೀಕಿಗೆ ಯಾರಾದ್ರೂ ಮದುವೆ ಆಗೋರಿದ್ರೆ ಆ ಮದುವೆ ಅಲ್ಲಿ ಬರೆಸಿ ಆ ಗುರುಗಳ ಹುಟ್ಟಹಬ್ಬದ ನಿಮಿತ್ತವಾಗಿ ಸನ್ಮಾನ್ಯ ಕೆ.ಎಚ್. ಪಾಟೀಲ್ ಅಭಿಮಾನ ಬಳಗದವರ ವತಿಯಿಂದ ಈ ಮದುವೆ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರು, ಹಾಗೆ ಅವರ ಶ್ರೀಮತಿ ಜೋರಾ ಪೀರ್ ಸಾಬ್ ಕೌತಾಳ್ ತಾಯಿ ಅವರು ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ ಪ್ರತಿ ವರ್ಷ. ಈ ಕಾರ್ಯಕ್ರಮದಲ್ಲಿ ಕುಂಭೋತ್ಸವ ಬೆಳಗಿನ.